ಮಾನವ ಕುಲಕ್ಕೆ ಮಹಾಮಾರಿಯಾಗಿ ಒಕ್ಕರಿಸಿರುವ ಕೊರೋನಾ ವೈರಸ್ನಿಂದ ಕೈಯಲ್ಲಿ ಕೆಲಸವಿಲ್ಲದೆ ಒಂದು ದಿನ ಊಟಕ್ಕೂ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಂಥ ಸಮಯದಲ್ಲಿ ವಲಸಿಗರು ಗುರುತಿಸಿ ಇಂಥವರ ಹಸಿವನ್ನ ನೀಗಿಸಲು ಕಾರ್ಮಿಕ ಇಲಾಖೆ ಮುಂದಾಗಿದ್ದು, ಬೆಳಗಾವಿ ಜಿಲ್ಲೆಯ ಕಾರ್ಮಿಕ ಇಲಾಖೆ ಅಧಿಕಾರಿಯಾದ ತರಣಂ ಬೆಂಗಾಲಿಯವರು ಮಾತನಾಡಿ, ಕೊರೋನಾ ವೈರಸ್ ತಮಗೆ ತಾಗಬಾರದೆಂದು ಉದ್ದೇಶ ನಮ್ಮಲ್ಲಿದ್ದರೆ ಸರ್ಕಾರ ಹೇಳಿದಂತೆ ನಡೆದುಕೊಳ್ಳುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ ಹಾಗೂ ಕೊರೋನಾದಿಂದ ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ. ಎಚ್ಚರಿಕೆಯಿಂದ ಇರಲಿ, ಎಲ್ಲರೂ ಮುಂಜಾಗೃತಾ ಕ್ರಮವಾಗಿ ಯಾರೂ ಮನೆ ಬಿಟ್ಟು ಹೊರಗಡೆ ಬರಬೇಡಿ. ಯಾರಾದರೂ ಹೊರಗಿನಿಂದ ಬಂದರೆ ಆ ವ್ಯಕ್ತಿಯ ಬಗ್ಗೆ ತಿಳಿದುಕೊಂಡು ನಿಮ್ಮ ಜವಾಬ್ದಾರಿ ಎಂದರು.
ನಾವು ಕೊಡ್ತಾ ಇದ್ದೀವಿ. ಮತ್ತೆ ಕಾರ್ಮಿಕರಿಗೆ, ಅವರು ವಲಸೆ ಕಾರ್ಮಿಕರಿಗೆ ಎಲ್ಲಿ ಅವರು ವಾಸಸ್ಥಳ ಅದ ಅಂತ ಹೇಳಿ ನಾವು ತಿಳ್ಕೊಂಡು, ಮತ್ತೆ ಎಲ್ಲೇ ನಮ್ಮ ಇನ್ನಷ್ಟು ಏರಿಯಾ ಏರಿಯಾ ವೈಸ್ ಹೋಗಿ ತಿಳ್ಕೊಳಕತ್ತಾರ, ಅವ್ರು ಸರ್ವೆ ಮಾಡ್ತಾ ಇದ್ದಾರೆ. ಆ ಸರ್ವೆ ಮುಖಾಂತರ ನಮ್ಗೊಂದು ಪಟ್ಟಿ ಕೊಡ್ತಾ ಇದ್ದಾರೆ. ಇಮಿಡಿಯೇಟ್ಲಿ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಿ ಆ ಕಾರ್ಮಿಕರ ವರದಿ ಪ್ರಕಾರ ಅವ್ರಿಗೆ ಒಂದು ಕನಿಷ್ಠ ಒಂದು ಹತ್ತು ದಿವಸ ಆಗುವಂಗ ಅಕ್ಕಿ, ಎಣ್ಣೆ, ತೊಗರಿಬೇಳೆ, ಚಹಾ ಪುಡಿ, ಸಕ್ಕರೆ, ಟೂತ್ ಪೇಸ್ಟ್, ಸಾಬೂನು, ಈ ತರ ಒಂದು ಐಟಮ್ಸ್, ದಿನನಿತ್ಯಕ್ಕೆ ಬಳಕೆ ಆಗುವಂತ ಐಟಮ್ಸ್ ಏನದ ಅವ್ರಿಗೆ ಜೀವನಕ್ಕೆ ಬೇಕಂತ ಐಟಮ್ಸ್ ಅನ್ನು ನಾವು ಒಂದು ಫುಡ್ ಪಾಕೆಟ್ ಕಿಟ್ ತರ ಮಾಡಿಬಿಟ್ಟು ಆ ವರ್ಕರ್ಸ್ಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೇವೆ. ಆ ಟೆಂಟ್ ಟೆಂಟ್ ಸಹಿತ ನಾವು ಹುಡುಕಿ ಹುಡುಕಿ ಅವ್ರಿಗೂ ಕೊಡ್ತಾ ಇದ್ದೇವೆ. ಬಹಳಷ್ಟು ಜನ ವಲಸೆ ಕಾರ್ಮಿಕರು ಬಂದು ಅವ್ರು ಇಯರಿಂಗ್ಸ್ ಮಾರೋರಿದ್ದಾರೆ. ಮತ್ತೆ ಅವ್ರು ಬೇರೆ ದೇಶದಿಂದ, ಬೇರೆ ಹೊರಗಡೆ ರಾಜ್ಯದಿಂದ ಬಂದು ನಮ್ಮಲ್ಲಿ ಉಳ್ಕೊಂಡಿದ್ದು, ಯಾವುದೇ ವಾಹನ ಫೆಸಿಲಿಟಿ ಇಲ್ಲ ಅಂತೇಳಿ ಅಲ್ಲೇ ಉಳ್ಕೊಂಡಿದ್ದ ಜನರಿಗೆ ನಾವು ಆ, ಹುಡುಕಿ ಅವ್ರಿಗೆ ಆಹಾರ ಧಾನ್ಯ ಮತ್ತು ಗ್ರೋಸರಿ ಐಟಮ್ಸ್ ಕೊಡ್ತಾ ಇದ್ದೀವಿ. ನಮಗೆ ಗೋಕಾಕ ತಾಲೂಕಲ್ಲಿ ಸದ್ಯಕ್ಕೆ ನಲ್ವತ್ತು ಮಂದಿಗೆ ಆಗುವಂಗ ನಾವು ಫುಡ್ ದಿನಸಿಯನ್ನು ಐಟಮ್ಸ್ ಕೊಟ್ಟಿದ್ದೇವೆ. ಮುಂದೆ ಅವರು ಯಾವ ತರ ನಮ್ಗೆ ಇನ್ನೂ ಅದಾವ ಅಂತ ಹೇಳಿ ಕಂಡು ಬಂದ್ರೆ.
ಸರ್ಕಾರದ ನಿರ್ದೇಶನದಂತೆ ಗೋಕಾಕ್ ತಾಲೂಕಿನ ಪಡಿತರ ಚೀಟಿ ಹೊಂದಿದ ಇರುವ ಬೇರೆ ರಾಜ್ಯ ಜಿಲ್ಲೆಗಳಿಂದ ಬಂದಂತ ಗೋಕಾಕ್ ಸೇರಿದಂತೆ ಮಲ್ಲಾಪುರ, ಪಿಜಿ ಹಾಗೂ ಕೊನ್ನೂರು ರೈಲ್ವೆ ಸ್ಟೇಷನ್ನಲ್ಲಿರುವ ಒಟ್ಟು ನಲವತ್ಮೂರು ವಲಸಿಗರಿಗೆ ಒಂದು ವಾರದಷ್ಟು ಆಗುವಷ್ಟು ಆಹಾರ ಸಾಮಗ್ರಿ, ಮಾಸ್ಕ್, ಸ್ಯಾನಿಟೈಸರ್ ಕಿಟ್ ಅನ್ನು ನೀಡಿ ಎಲ್ಲಾದರೂ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಕಂಡು ಬಂದಲ್ಲಿ ತಕ್ಷಣ ಸಮೀಪದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ತಪಾಸಣೆ ಮಾಡಿಕೊಳ್ಳಲು ವಿನಂತಿಸಿದರು.
ಸರ್ವಿಸ್ ಸರ್ವಿಸ್ ಕೊಡ್ತಿದ್ವಿ ಅಂದ್ರೆ ಅದು ನಮ್ಮ ಕಾರ್ಮಿಕ ಇಲಾಖೆಯಿಂದ ಕೊಡ್ತಾ ಇದ್ವಿ. ವಲಸೆ ಕಾರ್ಮಿಕ, ಅಂತಾರಾಜ್ಯ ವಲಸೆ ಕಾರ್ಮಿಕರಿಗೆ ನಮ್ಮ ಹೆಲ್ಪ್ಲೈನ್ದಿಂದ ಮತ್ತು ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ಬಂದಂಥ ಆದೇಶವನ್ನು ಪಾಲನೆ ಮಾಡ್ಕೊತೀವಿ. ಮತ್ತು ಅವ್ರು ಎಲ್ಲೆಲ್ಲಿ ವಸತಿ ಮಾಡ್ರೆ, ಏನು ಮಾಡ್ರೆ ಅಂತ ತಿಳ್ಕೊಂಡು ಮತ್ತು ತಾಲೂಕು ಆಡಳಿತ ನಿರ್ದೇಶನದ ಮೇರೆಗೆ ಕಾರ್ಮಿಕರಿಗೆ ನಾವು ಫುಡ್ಡನ್ನು ಸಪ್ಲೈ ಮಾಡ್ತಾಯಿದ್ದೀವಿ.
ಸರ್, ಏನೇನು ಕೊಡ್ತಾ ಇದ್ದೀರಿ?
ಬ್ಯಾಳಿ, ಎಣ್ಣೆ, ಚಾಪುಡಿ, ಸಕ್ಕರೆ, ಸೋಪು ಮತ್ತು ಸ್ಯಾನಿಟೈಸ್ ಕೊಡ್ತಾಯಿದ್ವಿ, ಮಾಸ್ಕ್ ಕೊಡ್ತಾಯಿದ್ದೀವಿ. ಈ ಥರ ಎಲ್ಲ ವಿತರಣೆ ಮಾಡ್ತಾಯಿದ್ದೀವಿ. ಹೆಂಗೆ ಬೇಕಾದ್ರೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಮತ್ತು ಬಂದ್ರೂ ಅದು ಸ್ಪಾಟ್ನಾಗ ಅಟೆಂಡ್ ಮಾಡಿ ಅದ್ರ ಬಗ್ಗೆ ಸೊಲ್ಯೂಷನ್ ಕಂಡು ಲೋಕಲ್ ಇದ್ದಾರಲ್ಲ ಅವ್ರಿಗೆ ಆಲ್ರೆಡಿ ಅವ್ರಿಗೆಲ್ಲ ರೇಷನ್ ಕಾರ್ಡ್ ಇದು ಇರ್ತದೆ ಮಾತ್ರ.
ಅಂದರೆ ಜಸ್ಟ್.
ನಿರ್ಗತಿಕರಿಬ್ಬರು ಮಾತ್ರ.
ಮತ್ತು ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತರಾದ ಕಟ್ಟಡ ಕಾರ್ಮಿಕರಿಗೆ ತಲಾ ಎರಡು ಸಾವಿರ ರು ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗೋಕಾಕ್ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪನವರ್, ಗೋಕಾಕ್ ವಲಯದ ಡಿವೈಎಸ್ಪಿ ಪಿಡಿಟಿ ಪ್ರಭು, ಗೋಕಾಕ್ ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದ ಪಾಂಡುರಂಗ ಮಾವರ್ಕರ್ ಸೇರಿದಂತೆ ಸಿಬ್ಬಂದಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.